ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಗೃಹಿಣಿಯರಿಗೆ ತುಂಬಾ ಉಪಯೋಗ ಆಗುವಂಥ ಕೆಲವೊಂದು ಟಿಪ್ಸ್ಗಳನ್ನು ನೋಡೋಣ. ತುಂಬ ಸಿಂಪಲ್ ಆಗಿರುತ್ತೆ, ಬಟ್ ಆದರೂ ತುಂಬ ಯೂಸ್ ಆಗುತ್ತೆ. ಮೊದಲಿಗೆ ಮನೆಯಲ್ಲಿ ಒಂದು ರೂಮ್ ಫ್ರೆಶ್ನರ್ ರೆಡಿ ಮಾಡ್ಕೊಳ್ಳೋಣ. ಸೊ ಮನೇಲಿ ಸಿಗುವಂಥ ಪದಾರ್ಥಗಳಿಂದ ಯಾವ ಥರ ರೂಮ್ ಫ್ರೆಶ್ನರ್ನ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಒಂದು ಖಾಲಿ ಬಾಕ್ಸ್ ಅಂತ ಈ ಥರ ಸಿಕ್ಕೇ ಸಿಗುತ್ತೆ. ಸೊ ಅದಕ್ಕೆ ನಾವೇನು ಮಾಡೋಣ ಅಂದರೆ, ಒಂದು 3 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಪುಡಿ ಉಪ್ಪು ಹಾಕ್ಕೊಂಡು ಅದಕ್ಕೆ ಮಧ್ಯದಲ್ಲಿ ಒಂದು 4-5 ಲವಂಗನ ಈ ಥರ ಸೇರಿಸ್ಕೊಳ್ಳೋಣ. ಸೊ ಅದಾದಮೇಲೆ ಕಂಫರ್ಟ್ ಇದ್ದೇ ಇರುತ್ತೆ ಮನೆಯಲ್ಲಿ. ಸೊ ಕಂಫರ್ಟ್ನ ಒಂದು ಅರ್ಧ ಸ್ಯಾಶೆಟಷ್ಟು ಹಾಕ್ಕೊಳ್ಳೋಣ. ಸೊ ಹಾಕ್ಕೊಂಡು ಅದನ್ನು ಇವಾಗ ಕ್ಯಾಪ್ನ ಕ್ಲೋಸ್ ಮಾಡಿ ನೋಡಿ, ಈಗ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರೋ ಥರ ಕ್ಲೋಸ್ ಮಾಡಿ ಅದರ ಮೇಲೆ ಈ ಥರ ಹೋಲ್ನ ಮಾಡ್ಕೊಳ್ಳೋಣ. ಸೊ ಸ್ವಲ್ಪ ಹೀಟ್ ಮಾಡಿಕೊಂಡು ಈ ಥರ ಹೋಲ್ನ ಮಾಡಿಕೊಂಡು ನಾವು ರೂಮಲ್ಲಿ ಅಥವಾ ಎಲ್ಲ ಕಡೆ ಈ ಥರ ಇಡೋದ್ರಿಂದ ರೂಮ್ ಫ್ರೆಶ್ನರ್ ರೆಡಿ ಆಗುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ ಸ್ಮೆಲ್ ಕೂಡ. ಸೊ ಹಾಗೆ ಬೆಳ್ಳುಳ್ಳಿ ತೊಗೊಂಡು ಬಂದರೆ ಬೆಳ್ಳುಳ್ಳಿ ಬಿಡಿಸೋದು ತುಂಬಾ ಕಷ್ಟ, ಬೇಗ ಆಗೋದೇ ಇಲ್ಲ ಬೆಳ್ಳುಳ್ಳಿ ಬಿಡಿಸೋಕ್ಕೆ. ಅದಕ್ಕೆ ಈ ಥರ ಒಂದು ಸಿಂಪಲಾಗಿರುವಂಥ ಟ್ರಿಕ್ಸ್ನ ನೋಡೋಣ. ಟಿವಿ ನೋಡೋ ಟೈಮಲ್ಲಿ ಈ ಥರ ಒಂದು ನಾವು ಬೆಳ್ಳುಳ್ಳಿ ಬಿಡಿಸೋ ಕೆಲಸನ ಮಾಡಿಕೊಂಡ್ರೆ ನಮಗೆ ಅಡುಗೆ ಮಾಡೋಕ್ಕೆ, ಮಕ್ಳಿಗೆ ಸ್ಕೂಲಿಗೆ ಕಳಿಸೋದಕ್ಕೆ, ಸೊ ಅವಾಗೆಲ್ಲ ಬೇಗ ಕೆಲಸ ಆಗಿಬಿಡತ್ತೆ. ಸೊ ಏನಿಲ್ಲ ನೋಡಿ, ಇವಾಗ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಹೀಗೆ ಬಿಡಿಸ್ಕೊಂಡು ನಾವು ನೇಲ್ ಕಟರ್ ಮನೇಲಿ ಇದ್ದೇ ಇರುತ್ತೆ ಅಲ್ವಾ, ಸೊ ನೇಲ್ ಕಟರ್ ಸಹಾಯದಿಂದ ನಾವು ಬೆಳ್ಳುಳ್ಳಿನ ಎಷ್ಟು ಈಸಿಯಾಗಿ ಬಿಡಿಸ್ಕೋಬೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಸೊ ಇವಾಗ ನಾನು ಈ ಬೆಳ್ಳುಳ್ಳಿನ ನೋಡಿ ಈ ಥರ ವಿಡಿಯೋದಲ್ಲಿ ತೋರಿಸೋ ಥರ ಬೆಳ್ಳುಳ್ಳಿ ಸಿಪ್ಪೆನ ನೋಡಿ ಈ ಥರ ಬಿಡಿಸ್ಕೊಂಡ್ರೆ ಈಸಿಯಾಗಿ ಸಿಪ್ಪೆ ಬಂದ್ಬಿಡುತ್ತೆ. ಸೊ ಆವಾಗ ಬೇಗನೂ ಬಿಡಿಸ್ಬೋದು. ಸೊ ಹೀಗೆ ಮಾಡೋದ್ರಿಂದ ನಮಗೆ ಟೈಮ್ ಕೂಡ ಸೇವ್ ಆಗುತ್ತೆ. ಸೊ ನೋಡಿ ಎಷ್ಟು ಬೇಗ ಆಯಿತು ಅಂತ. ಸೊ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮರಿಬೇಡಿ. ಹಾಗೆಯೇ ಇದು ಆಲಮ್ ಸ್ಟೋನ್ ಅಂತ ನಿಮಗೆ ಎಲ್ಲ ಕಡೆ ಸಿಗುತ್ತೆ. ಸೊ ಇದು ರೇಟು ಕೂಡ ತುಂಬಾ ಕಡಿಮೆ ಇದೆ, ಮೀಶೋಲ್ಲೆಲ್ಲ ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ. ಸೊ ಇದನ್ನು ತೊಗೊಂಡು ಬಂದು ಇಟ್ಕೊಂಡ್ರೆ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಇವಾಗ ಸಮ್ಮರ್ ಆಗಿರೋದ್ರಿಂದ ಸ್ವೆಟ್ ಸ್ಮೆಲ್ ಬರ್ತಾ ಇರುತ್ತೆ. ಸೊ ಹಾಗಾಗಿ ಯಾವಾಗ ಏನು ಮಾಡಬೇಕಪ್ಪ ಅಂದರೆ, ಈ ಒಂದು ಆಲಮ್ ಸ್ಟೋನಿಂದ ರಬ್ ಮಾಡೋದ್ರಿಂದ ಬೆವರ್ ವಾಸನೆ ಎಲ್ಲ ಬರೋದಿಲ್ಲ. ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ಇವಾಗ ಟೊಮೆಟೊ ತುಂಬ ಇದೆ ಅಂತ ಅಂದ್ಕೊಳ್ಳಿ, ಮನೆಗೆ ತುಂಬ ಟೊಮೆಟೊ ತರ್ತೀವಿ, ಬೇಗ ಹಾಳಾಗುತ್ತೆ. ಸೊ ಅದನ್ನು ನಾವೇನು ಮಾಡಬೇಕಪ್ಪ ಅಂದರೆ, ಟೊಮೆಟೊಗೆ ಮೇಲ್ಭಾಗದಲ್ಲಿ ಈ ಥರ ಎಣ್ಣೆನ ಹಚ್ಚೋದ್ರಿಂದ ಟೊಮೆಟೊ ತುಂಬ ದಿನ ಬಾಳಿಕೆನೂ ಬರುತ್ತೆ, ಹಾಗೆ ಹಣನೂ ಕೂಡ ಸೇವ್ ಆಗುತ್ತೆ. ಸೊ ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ನೆಕ್ಸ್ಟ್ ಟಿಪ್ ನೋಡೋಣ. ಸೊ ಇವಾಗ ಚಾಕು ನೋಡಿ ತುಂಬ ಯೂಸ್ ಮಾಡಿ ಸ್ವಲ್ಪ ಹಳೇದಾಗಿದೆ, ಶಾರ್ಪೇ ಇಲ್ಲ ಚಾಕು. ಈರುಳ್ಳಿ ಕಟ್ ಮಾಡೋಕ್ಕೆ ಹೋದರೆ ಕಟ್ಟೆ ಹಾಕ್ತಾ ಇಲ್ಲ. ಸೊ ಏನು ಮಾಡಬೇಕು ಅಂದರೆ, ಚಾಕುನ ಶಾರ್ಪ್ ಮಾಡಬೇಕು. ಶಾರ್ಪ್ ಮಾಡೋಕ್ಕೆ ನಮ್ಮ ಹತ್ರ ಏನೂ ಇಲ್ಲ. ಸೊ ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ, ಇವಾಗ ಚಾಕುಗೆ ನಾವು ಏನಾದರೂ ಆರ್ಡ್ರ್ ಮಾಡುವಾಗ ಈ ಥರ ಟೊಮೆಟೊ ಸ್ಯಾಶೆಟ್ ಬರುತ್ತೆ ನೋಡಿ, ಟೊಮೆಟೊ ಸಾಸ್ದು ಸ್ಯಾಶೆಟ್ ಎಲ್ಲ. ಸೊ ಇದನ್ನು ನಾವು ಯೂಸ್ ಮಾಡ್ತೀವಿ, ಕೆಲವೊಮ್ಮೆ ಬಿಸಾಕ್ಬಿಡ್ತೀವಿ. ಸೊ ಅದನ್ನು ಇವಾಗ ನೋಡಿ ಚಾಕು ಮೇಲೆ ಈ ಥರ ನೀಟಾಗಿ ಹಚ್ಕೊಬೇಕು. ಸೊ ಈ ಥರ ಎರಡೂ ಸೈಡು ಹಚ್ಕೊಂಡು ಒಂದು 10 ನಿಮಿಷ ಹಾಗೆ ಬಿಡೋದ್ರಿಂದ ಟೊಮೆಟೊ ಸಾಸಿಂದನೇ ಚಾಕು ತುಂಬಾ ಚೆನ್ನಾಗಿ ಶಾರ್ಪ್ ಆಗುತ್ತೆ. ಸೊ ನಿಮ್ಗೆ ಅದು ಯಾವ ಥರ ಅಂತ ನೋಡಿ ತೋರಿಸ್ತೀನಿ. ಸೊ ಇವಾಗ ನಾನು ಒಂದು 10 ನಿಮಿಷ ಬಿಟ್ಟಿದ್ದೀನಿ ಹಚ್ಚಿದಾದಮೇಲೆ. ಸೊ ಅದಾದಮೇಲೆ ಇವಾಗ ಒಂದು ಸ್ಕ್ರಬ್ಬರ್ ತೊಗೊಂಡು ನೀಟಾಗಿ ಈ ಥರ ಒರೆಸ್ಕೊಬೇಕು. ಸೊ ಹೀಗೆ ಒರೆಸೋದ್ರಿಂದ ನೀಟಾಗಿ ಶಾರ್ಪ್ ಆಗುತ್ತೆ ಚಾಕು. ಸೊ ಆಮೇಲೆ ಈರುಳ್ಳಿ ಕಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಈರುಳ್ಳಿ ಕಟ್ಟಾಗತ್ತೆ. ಸೊ ನೋಡಿ ಎಷ್ಟು ಸ್ಪೀಡಾಗಿ ಈರುಳ್ಳಿ ಕಟ್ಟಾಗ್ತಾ ಇದೆ ಅಂತ. ಸೊ ಈ ಟಿಪ್ಸ್ ನಿಮ್ಗೆ ಯೂಸ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಯೂಸ್ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮರಿಬೇಡಿ. ಹಾಗೆ ನೆಕ್ಸ್ಟ್ ಟಿಪ್ ನೋಡೋಣ. ಸೊ ಈ ಟಿಪ್ ಯಾಕಪ್ಪ ಅಂದರೆ ಇವಾಗ ಮನೆಯಲ್ಲಿ ತುಂಬಾ ಸೊಳ್ಳೆ ಕಾಟ ಇರೋದ್ರಿಂದ, ಸಮ್ಮರ್ ಆಗಿರೋದ್ರಿಂದ ಸೊಳ್ಳೆ ಇದ್ದೇ ಇರುತ್ತೆ. ಸೊ ಅದಕ್ಕೆ ಏನು ಮಾಡಬೇಕು ಅಂದರೆ ನಿಮಗೆ ಈ ಥರ ಒಂದು ಸೊಳ್ಳೆ ಬತ್ತಿ ಸಿಕ್ಕೇ ಸಿಗುತ್ತೆ, ತುಂಬ ಕಡಿಮೆ ರೇಟಲ್ಲಿ ಸಿಗುತ್ತೆ. ಸೊ ಈ ಸೊಳ್ಳೆ ಬತ್ತಿ ತೊಗೊಂಬಂದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಪೀಸಸ್ ಮಾಡಿಕೊಂಡು ಅದಕ್ಕೆ ಒಂದು 15ರಷ್ಟು ಲವಂಗ ಸೇರಿಸಿ ಅದಕ್ಕೆ ನಾವು ಬಿಸಿನೀರನ್ನು ಹಾಕಿ ಮಿಕ್ಸ್ ಮಾಡಿ ಒಂದು ಸ್ಪ್ರೇ ಬಾಟಲ್ಗೆ ಹಾಕಿ ಅಲ್ಲಲ್ಲಿ ಸ್ಪ್ರೇ ಮಾಡೋದ್ರಿಂದ ಸೊಳ್ಳೆಗಳು ಒಂದು ಕೂಡ ಬರೋದಿಲ್ಲ. ಒಂದು ಸಲ ಟ್ರೈ ಮಾಡಿ. ಹಾಗೆ ನೆಕ್ಸ್ಟ್ ಟಿಪ್ ನೋಡೋಣ. ಇವಾಗ ನೋಡಿ, ಈರುಳ್ಳಿ ಕಟ್ ಮಾಡೋಕ್ಕೋದ್ರೆ ತುಂಬಾ ಕಣ್ಣಲ್ಲಿ ನೀರು ಬರುತ್ತೆ. ಸೊ ಈರುಳ್ಳಿ ಕಟ್ ಮಾಡೋದ್ರಿಂದ ಕಣ್ಣಲ್ಲಿ ನೀರು ಬರೋದಲ್ಲದೆ ತಲೆನೋವೆಲ್ಲ ಬರುತ್ತೆ. ಸೊ ಹಾಗಾಗಿ ಈರುಳ್ಳಿ ಕಟ್ ಮಾಡುವಾಗ ಕಣ್ಣಲ್ಲಿ ನೀರು ಬರಬಾರ್ದು ಅಂತಂದರೆ ಇದು ಸಿಂಪಲ್ ಟ್ರಿಕ್ಸ್ನ ಯೂಸ್ ಮಾಡೋಣ. ಸೊ ಏನಿಲ್ಲ, ಮನೆಯಲ್ಲಿ ವಿನೆಗರ್ ಇದ್ದೇ ಇರುತ್ತೆ ಅಲ್ವಾ, ವಿನೆಗರ್ನ ತಗೊಂಡು ಒಂದು ಸ್ಪೂನಷ್ಟು ಚಾಕುಗೆ ನೀಟಾಗಿ ನೋಡಿ ಈ ಥರ ಹಾಕ್ಕೊಂಡು ನೆಕ್ಸ್ಟು ಈರುಳ್ಳಿ ಕಟ್ ಮಾಡೋದ್ರಿಂದ ಈರುಳ್ಳಿ ಕಟ್ ಮಾಡುವಾಗ ಕಣ್ಣಲ್ಲಿ ನೀರು ಬರೋದಿಲ್ಲ, ಆಮೇಲೆ ಕೆಲಸ ಕೂಡ ಬೇಗ ಆಗುತ್ತೆ. ಸೊ ಎಷ್ಟು ಈರುಳ್ಳಿನಾದರೂ ಪಟಾಪಟ್ ಅಂತ ಕಟ್ ಮಾಡ್ಬೋದು. ಸೊ ಇವಾಗ ನೋಡಿ ಎಷ್ಟು ಚಿಕ್ಕ ಚಿಕ್ಕದಾಗಿ ನಾನು ಕಟ್ ಮಾಡ್ತಾಯಿದ್ದೀನಿ ಈರುಳ್ಳಿ ಅಂತ. ಸೊ ಯಾವುದೇ ರೀತಿಯ ಕಣ್ಣಲ್ಲಿ ನೀರು ಬರೋಲ್ಲ ಮತ್ತು ಆರಾಮಾಗಿ ಈರುಳ್ಳಿ ಕೂಡ ಕಟ್ ಮಾಡ್ಬೋದು. ಈ ಟಿಪ್ಸ್ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. ಸೊ ಹಾಗೆ ಇವಾಗ ನೋಡಿ, ಮನೆಯಲ್ಲಿ ಪೇಸ್ಟ್ ಅಂತೂ ನಾವು ತರ್ತಾನೆ ಇರ್ತೀವಿ. ಪೇಸ್ಟ್ ಖಾಲಿ ಆಗಿದೆ ನೋಡಿ. ಖಾಲಿ ಆದಮೇಲೆ ಇವಾಗ ವೇಸ್ಟ್ ಅಂತ ಬಿಸಾಕೋದನ್ನು ಇವಾಗ ನಾನು ಅದರಲ್ಲಿ ಎಷ್ಟು ಪೇಸ್ಟ್ ಇರುತ್ತೆ ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ಸೊ ಈ ಪೇಸ್ಟ್ ಕಟ್ ಮಾಡಿ ನೋಡಿದಾಗ ಎಷ್ಟು ಒಳಗಡೆ ಪೇಸ್ಟ್ ಇರುತ್ತೆ, ಸುಮ್ಮನೆ ನಾವು ಡಸ್ಟ್ಬಿನಲ್ಲಿ ಹಾಕ್ಬಿಡ್ತೀವಿ. ಸೊ ಅದನ್ನು ಕೂಡ ಯಾವ ಥರ ಯೂಸ್ ಮಾಡೋದು ಅನ್ನೋ ಇವಾಗ ನಾವು ಕಟ್ ಮಾಡಿ ನೋಡಿ, ಓಪನ್ ಮಾಡಿ ನೋಡಿದಾಗ ಎಷ್ಟೊಂದು ಪೇಸ್ಟ್ ಇದೆ ಅಂತ. ಸೊ ಇದೆಲ್ಲ ಸುಮ್ಮನೆ ನಾವು ವೇಸ್ಟ್ ಮಾಡ್ಕೊಳ್ತಾ ಇದ್ವಿ. ಸೊ ಇದರಿಂದ ಇವಾಗ ನಾನು ಸ್ಲ್ಯಾಬನ್ನು ಕ್ಲೀನ್ ಮಾಡ್ತಾ ಇದ್ದೀನಿ, ಹಾಗೆಯೇ ಸ್ಟೌವನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಆಯಿಲ್ ಜಿಡ್ಡು ಅನ್ನೋದೆಲ್ಲ ನೀಟಾಗಿ ಹೋಗುತ್ತೆ ಅಂತ ನೀವೇ ನೋಡಿ. ನೋಡಿ ಎಷ್ಟು ಪೇಸ್ಟ್ ಇದೆ ಅಂತ. ಎರಡೂ ಇದರಲ್ಲೂ ಸಹ ತುಂಬಾ ಪೇಸ್ಟ್ ಇತ್ತು. ಸೊ ಇದರಿಂದ ನಾನು ಸ್ಲ್ಯಾಬು ಮತ್ತು ಸ್ಟವ್ಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಒರೆಸ್ಕೊಳ್ತಾ ಇದ್ದೀನಿ. ಸೊ ಇದು ಟಿಪ್ ಅಂತೂ ತುಂಬಾ ಯೂಸ್ ಆಗುತ್ತೆ. ಸೊ ಹಾಗಾಗಿ ಈ ಟಿಪ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವಾಗ ಎಲ್ಲ ನೋಡಿ ಒರೆಸ್ಕೊಂಡಿದ್ದೆಲ್ಲ ಆಗಿದೆ. ಇವಾಗ ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇದೆ ಅಂತ ನೋಡಿ ಸ್ಲ್ಯಾಬು. ಸೊ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಟಿಪ್ ನೋಡೋಣ. ಇವಾಗ ನೋಡಿ ಮನೆಯಲ್ಲಿ ಹಾಲು ಒಡೆದೋಗ್ಬಿಟ್ಟಿರುತ್ತೆ ಕಾಯಿಸುವಾಗ. ಸೊ ಇದನ್ನು ಚೆಲ್ಲಕ್ಕೂ ಆಗಲ್ಲ. ಅದರಿಂದ ಯಾವ ಥರ ನಾವು ಯೂಸ್ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ತೋರಿಸ್ತೀನಿ. ಸೊ ಇವಾಗ ಒಡೆದೋಗಿರೋ ಹಾಲನ್ನು ನಾನು ಶೋಧಿಸ್ಕೊಳ್ತಾ ಇದ್ದೀನಿ ಒಂದು ಸ್ಟ್ರೈನರಿಂದ. ನೋಡಿ ಈ ಥರ ಶೋಧಿಸ್ಕೊಂಡ್ಮೇಲೆ ಅದಕ್ಕೆ ಇನ್ನೊಂದು ಗ್ಲಾಸು ಒಳ್ಳೆ ನೀರು ಹಾಕಿ ಅದನ್ನು ಇನ್ನೊಂದು ಸಲ ಶೋಧಿಸ್ಕೊಳ್ತಾ ಇದ್ದೀನಿ. ಸೊ ಇವಾಗ ರೆಡಿಯಾಗಿದೆ ಪನ್ನೀರು. ಸೊ ಇದನ್ನು ನಾನು ಬಾಣಲಿಗೆ ಹಾಕಿಬಿಟ್ಟು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಸೊ ಈ ಥರ ಮಾಡೋದ್ರಿಂದ ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ಸೊ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಸೊ ಸ್ವಲ್ಪ ಸಕ್ಕರೆ ಹಾಕಿ ತುಪ್ಪ ಹಾಕಿ ಈ ಥರ ಫ್ರೈ ಮಾಡಿ ಹಾಗೆ ಕೊಡ್ಬೋದು ತಿನ್ನೋದಕ್ಕೆ. ಇಲ್ಲಾಂದರೆ ದೋಸೆ ಮೇಲೆ ಪನ್ನೀರ್ ದೋಸೆ ಕೂಡ ಮಾಡ್ಬೋದು. ಸೊ ತುಂಬಾ ಯೂಸ್ ಆಗುತ್ತೆ, ಎಲ್ಲ ಥರನೂ ಯೂಸ್ ಮಾಡ್ಕೋಬೋದು. ಸೊ ನಾನಿವತ್ತು ಮಾಡ್ತಾ ಇರುವಂಥದ್ದು ಈ ಥರ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡ್ಮೇಲೆ ಒಂದು ಬೌಲಿಗೆ ತಗೊಂಡಿದ್ದೀನಿ. ಸೊ ಹಾಗೆಯೇ ಇವಾಗ ನೀರಿತ್ತಲ್ವ, ನೀರನ್ನು ನಾನು ಗೋಧಿ ಹಿಟ್ಟು ಕಲಸಲಿಕ್ಕೆ, ಚಪಾತಿ ಮಾಡಲಿಕ್ಕೆ ಅಂತ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಪಾತ್ರೆಗೆ ಗೋಧಿ ಹಿಟ್ಟು ತೊಗೊಂಡು ಅದಕ್ಕೆ ಎಣ್ಣೆ ಹಾಕಿ ಉಪ್ಪು ಹಾಕಿ ಈ ಒಡೆದೋಗಿರೋ ಹಾಲೇನಿತ್ತಲ್ವ, ಇದರಲ್ಲಿ ತುಂಬಾ ಪ್ರೋಟೀನ್ಸ್ ಇರುತ್ತೆ. ಸೊ ಹಾಗಾಗಿ ಈ ಹಾಲಿಂದಾನೇ ನಾನು ಗೋಧಿ ಹಿಟ್ಟನ್ನು ಕಲಸ್ಕೊಳ್ತಾ ಇದ್ದೀನಿ. ಸೊ ತುಂಬ ಒಳ್ಳೆಯದು ಹೆಲ್ತ್ಗೂ ಕೂಡ. ಸುಮ್ಮನೆ ಈ ಹಾಲು ಚೆಲ್ಲೋದಕ್ಕಿಂತ ಈ ಥರ ಎಲ್ಲ ಯೂಸ್ ಮಾಡಿಕೊಂಡ್ರೆ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಸೊ ಹಾಗೆ ದುಡ್ಡು ಕೂಡ ವೇಸ್ಟ್ ಆಗೋದಿಲ್ಲ. ಸೊ ಇವಾಗ ನೋಡಿ ಹಿಟ್ಟು ಕಲಸಿದಾಗಿದೆ. ಸೊ ಅದಾದಮೇಲೆ ಒಂದು 10 ನಿಮಿಷ ಹಾಗೆ ಇಟ್ಬಿಟ್ಟು ಇವಾಗ ನಾನು ನೆಕ್ಸ್ಟು ಹಾಲನ್ನು ಕಾಯಿಸ್ಕೊಳ್ತಾ ಇದ್ದೀನಿ. ಬೇರೆ ಹಾಲು ತಗೊಂಡು ಕಾಯಿಸ್ಕೊಂಡಿದ್ದೀನಿ. ಸೊ ಇವಾಗ ಹಾಲು ಕಾಯಿಸಿದಾದಮೇಲೆ ಇದಕ್ಕೆ ಸಕ್ಕರೆ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಸಕ್ಕರೆ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಸಕ್ಕರೆ ಎಲ್ಲ ಕರ್ಗೋವರೆಗೂ ಹಾಗೆ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ನಾನು ಒಂದು 2 ಸ್ಪೂನಷ್ಟು ಕಂಡೆನ್ಸ್ ಮಿಲ್ಕನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಕಂಡೆನ್ಸ್ ಮಿಲ್ಕ್ ಸೇರಿಸ್ಬಿಟ್ಟು ಮತ್ತೆ ಸಿಮ್ಮಲ್ಲಿ ಇಟ್ಕೊಂಡು ಹಾಲು ಚೆನ್ನಾಗಿ ಗಟ್ಟಿಯಾಗೋವರೆಗೂ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ನೋಡಿ ಇವಾಗ ಹಾಲು ಎಲ್ಲ ನೀಟಾಗಿ ಗಟ್ಟಿ ಆಗ್ತಾ ಬರ್ತಾ ಇದೆ. ಸೊ ಇವಾಗ ನೋಡಿ ಆಗಿದೆ, ಇವಾಗ ಇದು ರೆಡಿಯಾಗಿದೆ. ಸೊ ಇದನ್ನು ನಾನಿವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ.
ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಮೇಲೆ ಕಟ್ ಮಾಡಿರುವಂಥ ಮಾವಿನ ಹಣ್ಣನ್ನು ಪೀಸಸ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಪೀಸಸ್ ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಗ್ರೈಂಡ್ ಮಾಡಿದಾದಮೇಲೆ ಅದನ್ನು ನೋಡಿ, ಈ ಥರ ಗ್ರೈಂಡ್ ಆಗಿದೆ. ಒಂದು ಗಾಜಿನ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಹಾಕ್ಕೊಂಡ್ಮೇಲೆ ನೋಡಿ, ಈ ಥರ ಒಂದು ಸಲ ಟ್ಯಾಪ್ ಮಾಡಿ ಅದಕ್ಕೆ ನಾನು ಮೊದಲೇ ಪನ್ನೀರು ಮಾಡಿಟ್ಕೊಂಡಿದ್ನಲ್ವ, ಸೊ ಆ ಪನ್ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಈ ಥರ ನೀಟಾಗಿ ಸೇರಿಸ್ಕೊಂಡು, ಸೊ ಅದನ್ನು ನೀಟಾಗಿ ಕವರ್ ಮಾಡಿ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಇವಾಗ ರೆಡಿ ಆಗಿದೆ. ಸೊ ಫ್ರಿಜ್ಜಲ್ಲಿ ಇಟ್ಬಿಡೋಣ. ಒಂದು 24 ಅವರ್ಸ್ ಆದಮೇಲೆ ನೋಡೋಣ ಹೇಗಾಗಿರತ್ತೆ ಅಂತ. ಸೊ ಆವಾಗಲೇ ಚಪಾತಿ ಹಿಟ್ಟನ್ನು ಕಲಿಸ್ಕೊಂಡಿದ್ವಲ್ಲ, ಸೊ ಅದರಿಂದ ನೋಡಿ ಇವಾಗ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಸಾಫ್ಟಾಗಿ ಚಪಾತಿ ಬಂದಿದೆ ಅಂತ. ಸೊ ಆಯಿಲ್ ಹಾಕಿಲ್ಲ ಅಂದ್ರೂ ಎಷ್ಟು ಸಾಫ್ಟಾಗಿ ಚಪಾತಿ ಬಂದಿದೆ. ಸೊ ಹಾಗೆ ನಾನು ಸ್ವಲ್ಪ ಲೈಟಾಗಿ ಆಯಿಲ್ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ಸೊ ಮಕ್ಕಳಿಗೂ ತುಂಬಾ ಒಳ್ಳೆಯದು. ಲಂಚ್ ಬಾಕ್ಸಿಗೆಲ್ಲ ಈ ಥರ ಮಾಡಿಕೊಡೋದ್ರಿಂದ ಚಪಾತಿ ಬೇಗ ಗಟ್ಟಿ ಆಗೋದಿಲ್ಲ, ತುಂಬ ಸಾಫ್ಟಾಗಿರುತ್ತೆ. ಸೊ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ತುಂಬಾ ಚೆನ್ನಾಗಿದೆ, ಟೇಸ್ಟು ಕೂಡ ಚೆನ್ನಾಗಿತ್ತು ಚಪಾತಿದು. ಸೊ ಒಡೆದೋಗಿರೋ ಹಾಲನ್ನು ಹೇಗೆಲ್ಲ ಯೂಸ್ ಮಾಡ್ಕೊಂಡ್ವಿ ಅಂತ. ಹಾಗೆ ಇನ್ನೂ ಸ್ವಲ್ಪ ಮಿಕ್ಕಿರೋ ಹಾಲನ್ನ ನಾನು ಗಿಡಗಳಿಗೆ ಹಾಕಿದೆ. ಸೊ ಗಿಡಗಳಿಗೂ ಒಳ್ಳೆ ಪ್ರೋಟೀನ್ ಸಿಗುತ್ತೆ. ಸೊ ಇವಾಗ ಆಗಿದೆ. 24 ಅವರ್ಸ್ ಆದಮೇಲೆ ನೋಡಿ, ಫ್ರಿಜ್ಜಿಂದ ತೆಗೆದ್ರೆ ನಿಮಗೆ ಹೆಲ್ದಿಯಾಗಿರುವಂಥ ಐಸ್ ಕ್ರೀಮ್ ರೆಡಿ ಆಗುತ್ತೆ. ಸೊ ಎಷ್ಟು ಚೆನ್ನಾಗಿದೆ. ಹಾಗೆಯೇ ಇಷ್ಟರಲ್ಲಿ ಯಾವ ಟಿಪ್ಸ್ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.